ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಡ್ರೈವಿಂಗ್ ಲವರು. ಇವತ್ತಿನ ವಿಡಿಯೋ ಬಂದು ಊಬರಲ್ಲಿ ಆಗಲಿ ಓಲಾದಾಗಲಿ ಡ್ಯೂಟಿ ಹೆಂಗೆ ಮಾಡೋದು, ಯಾವ ಟೈಮಲ್ಲಿ ಮಾಡಿದ್ರೆ ಯಾವ ಥರ ಅರ್ನಿಂಗ್ಸ್ ಆಗುತ್ತೆ, ಕಡಿಮೆ ಟೈಮಲ್ಲಿ ಕಡಿಮೆ ಡ್ಯೂಟಿಲಿ ಜಾಸ್ತಿ ಅರ್ನಿಂಗ್ಸ್ ಯಾವ ಥರ ಮಾಡೋದು, ಫುಲ್ ವಿಡಿಯೋ ನೋಡಿ. ಸ್ಕಿಪ್ ಮಾಡಿದೆ ಸ್ಕಿಪ್ ಮಾಡಿದ್ರೆ ನಾನು ಹೇಳಿರೋದು ನಿಮಗೂ ಅರ್ಥ ಆಗಲ್ಲ, ವೀಡಿಯೋ ಮಾಡಿರೋ ನನಗೂ ಅರ್ಥ ಇರಲ್ಲ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಬೇರೆಯವ್ರು ಹೆಂಗೋ ಗೊತ್ತಿಲ್ಲ, ನಾನು ಮಾತ್ರ ಅವರು ಮಿನಿ ಆದರೂ ಬುಕ್ ಮಾಡಲಿ, ಸಡನ್ ಆದರೂ ಬುಕ್ ಮಾಡಲಿ, ಪ್ರೀಮಿಯರ್ ಆದರೂ ಬುಕ್ ಮಾಡಲಿ, ಎ ಸಿ ಆನ್ ಮಾಡ್ಕೊಂಡು ಹೊಡಿತೀನಿ. ಯಾಕೆಂದರೆ ಫಸ್ಟ್ ಪಾಯಿಂಟು ನನಗೆ ಗಾಡಿ ಒಳಗಡೆ ಗಲೀಜಾಗಬಾರ್ದು, ಗ್ಲಾಸ್ ಓಪನ್ ಮಾಡಿದ್ರೆ ಧೂಳು ಬರುತ್ತೆ. ಹಂಗಾಗಿ any time A C on ಮಾಡ್ಕೊಂಡು ಹೊಡಿತೀನಿ. ಅದರಲ್ಲೂ ಕಸ್ಟಮರ್ ಕೇಳಿದ್ರೆ ಬೇಕಿದ್ರೆ ಜಾಸ್ತಿನೇ ಹಾಕು, ಯಾಕಂದರೆ ಕೆಲವ್ರು ಹಾಕಲ್ಲ ಗೋಗೆ ಮಿನಿಗೆಲ್ಲ. ಬೇರೆಯವ್ರಿಗೆ ಹೆಂಗೋ ಗೊತ್ತಿಲ್ಲ, ಯಾಕಂದ್ರೆ ನನಗೆ ಡ್ಯೂಟಿ ಬೇಕಾಗಿರೋದು, ಅರ್ನಿಂಗ್ಸ್ ಆಗಬೇಕು ಚೆನ್ನಾಗಿ, ಸ್ಟಾರ್ ರೇಟಿಂಗ್ ಬೇಕಾಗಿರೋದು. ಅದಕ್ಕೆ ಎ ಸಿ ಆನ್ ಮಾಡ್ಕೊಂಡೇ ಹೊಡಿತೀನಿ. ಕಸ್ಟಮರು ಹೋಗೋವಾಗ ಖುಷಿಯಿಂದ ಕೇಳ್ತೀನಿ, ಸರ್ ಫೈವ್ ಸ್ಟಾರ್ ರೇಟಿಂಗ್ ಕೊಡಿ ಅಂತ. ನನ್ನ ಎದುರುಗಡೆ ಕೊಟ್ಟು ಹೋಗ್ತಾರೆ ಎಷ್ಟೋ ಜನ. ಅದಕ್ಕೋಸ್ಕರ ನಾವು ಎಷ್ಟು ಕಸ್ಟಮರ್ ಹತ್ರ ಚೆನ್ನಾಗಿರ್ತೀವೋ ಅಷ್ಟು ನಮಗೆ ಸ್ಟಾರ್ ರೇಟಿಂಗ್ ಸಿಗುತ್ತೆ, ಡ್ಯೂಟಿಗಳು ಚೆನ್ನಾಗಿ ಸಿಗ್ತವೆ, ಅರ್ನಿಂಗ್ಸು ಆಗ್ತವೆ. ನೀವು ಡ್ಯೂಟಿ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದ್ರಿ ಅಂದರೆ ಏಳು ಗಂಟೆ ಒಳಗಡೆ ಎಚ್ ಎಸ್ ಆರು, ಕೋರಮಂಗಲ, ವೈಟ್ ಫೀಲ್ಡು, ಇಂದಿರಾನಗರ್ ಈ ನಾಲ್ಕು ಏರಿಯಾ ಸೈಡ್ ಬಂದುಬಿಡಿ. ಯಾಕೆಂದರೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಪೀಕ್ ಅವರು. ಪೀಕ್ ಅವರಲ್ಲಿ ನಾಲ್ಕು ಕಿಲೋಮೀಟ್ರ್ ಹೋದರೆ ಇನ್ನೂರು ರೂಪಾಯಿ, ಇನ್ನೂರೈವತ್ತು ಕೊಡ್ತಾನೆ. ಐದು ಹತ್ತು ಕಿಲೋಮೀಟ್ರ್ ಹೋದರೆ, ಹತ್ತು ಕಿಲೋಮೀಟ್ರ್ ಹೋದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಕೊಡ್ತಾನೆ. ನೀವು ಮಾಡೋ ಫಸ್ಟ್ ತಪ್ಪು ಏನು ಅಂದರೆ, ಸಾವಿರದ ಇನ್ನೂರು ರೂಪಾಯಿ ತೋರಿಸ್ತಾ ನಡಿ ಏರ್ಪೋರ್ಟ್ಗೆ ಹೋಗೋಣ ಅಂತ ಇಲ್ಲಿಂದ ಎರಡು ಅವರು ಏರ್ಪೋರ್ಟ್ಗೆ ಹೋಗ್ತೀರ. ಅಲ್ಲಿ ಡ್ರಾಪ್ ಮಾಡಿ ಪಾರ್ಕಿಂಗಿಗೆ ಹೋಗಿ, ಪಾರ್ಕಿಂಗಿಂದ ಮತ್ತೆ ಪಿಕಪ್ ಪಾಯಿಂಟ್ಗೆ ಹೋಗಿ ಅಲ್ಲೊಂದು ಎರಡು ಅವರು, ಅಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಮೂವತ್ತೈದು ಕಿಲೋಮೀಟ್ರ್ ಬಂದರೆ ಅವ್ನು ಕೊಡೋದೇ ಮುನ್ನೂರು ಮುನ್ನೂರೈವತ್ತು ರೂಪಾಯಿ. ಅಲ್ಲಿ ಐದು ಅವರ್ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಅದೇ ಐದು ಅವರ್ ಪೀಕ್ ಅವರಲ್ಲಿ ಇಲ್ಲೇ ಈ ನಾಲ್ಕು ಏರಿಯಾಗಳು ಏನು ಹೇಳಿದ್ನೋ ಅಲ್ಲಿ ಐದೈದು ಬರೀ ಹತ್ತು. ನಾನು ಲಾಂಗ್ ಡ್ಯೂಟಿ ಹೋಗೋದೇ ಇಲ್ಲ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ. ಯಾಕಂದರೆ ಬರೀ ಐದು ಕಿಲೋಮೀಟ್ರ್ ಹತ್ತು ಕಿಲೋಮೀಟ್ರ್ ಒಳಗಡೆ ಸುತ್ತಾ ಇರ್ತೀನಿ. ಯಾಕಂದರೆ ಅದಕ್ಕೆ ಅರ್ನಿಂಗ್ಸ್ ನಂದು ಯಾವತ್ತೂ ಚೆನ್ನಾಗಾಗುತ್ತೆ. ತುಂಬ ಜನ ಮೆಸೇಜ್ ಮಾಡಿದ್ದೀರ, ಕಮೆಂಟ್ ಹಾಕಿದ್ದೀರ, ನಮಗೆ ಆಗ್ತಾನೇ ಇಲ್ಲ, ನಿಮಗೆ ಮಾತ್ರ ಹೆಂಗೆ ಆಗ್ತೈತೆ ಅಂತ. ಬೇಕಿದ್ರೆ ಲಾಸ್ಟಲ್ಲಿ ಹಾಕ್ತೀನಿ ನಾನು ಈ ವೀಕಲ್ಲಿ ಎಷ್ಟು ಮಾಡಿದ್ದೀನಿ, ದಿನಕ್ಕೆ ಎಷ್ಟೆಷ್ಟು ಡ್ಯೂಟಿ ಮಾಡಿದ್ದೀನಿ, ಅರ್ನಿಂಗ್ಸ್ ಆಗೈತೆ ಅಂತ ಹಾಕ್ತೀನಿ ನೋಡಿ. ಅದನ್ನೇ ನೀವು ಮಾಡೋದು ದೊಡ್ಡ ತಪ್ಪು. ಲಾಂಗ್ ಡ್ಯೂಟಿಗಳು ಏನೇ ಇದ್ದರೂ ನೀವು ಹನ್ನೊಂದು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಮಾಡ್ಕೊಳ್ಳಿ. ನಾಲ್ಕು ಗಂಟೆ ಮೇಲೆ ಮತ್ತೆ ಪೀಕ್ ಅವರ್ ಸ್ಟಾರ್ಟ್ ಆಗುತ್ತೆ, ಮತ್ತೆ ಅದೇ ಸೈಡೇ ಬಂದು ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡು ಆರಾಮಾಗಿ ಮನೆಗೆ ಹೋಗ್ಬೋದು. ಇಲ್ಲ ಅಂದರೆ ನೀವು ಇಲ್ಲಿಂದ ಏರ್ಪೋರ್ಟ್ಗೆ ಹೋಗಿ ಅಲ್ಲಿಂದ ಬರೋಷ್ಟಕ್ಕೆ ಪೀಕ್ ಅವರ್ ಮುಗ್ದೋಗಿರುತ್ತೆ. ಇನ್ನು ಮಧ್ಯಾಹ್ನ ರೇಟ್ ಕಡಿಮೆ ಕೊಡ್ತಾನೆ, ಡ್ಯೂಟಿ ಮಾಡೋದು ಬೇಡ ಅಂತ ಎಲ್ಲಾದರೂ ನೆರಳಲ್ಲಿ ಹಾಕ್ಕೊಂಡು ಮಲ್ಕೋತೀರ. ಅದನ್ನೇ ಮಾಡೋದು ದೊಡ್ಡ ತಪ್ಪು ನೀವು.
ಯಾರು ಹೆಂಗೆ ಗೊತ್ತಿಲ್ಲ, ನಾನು ಡೈಲಿ ಮಾಡ್ತಾಯಿದ್ದೀನಿ ಡ್ಯೂಟಿ ಅದೇ ಥರ, ಅದಕ್ಕೆ ಚೆನ್ನಾಗಿ ಆಗ್ತಾಯಿದೆ ಅರ್ನಿಂಗ್ಸು. ಬೆಳಗ್ಗೆ ಆರು ಗಂಟೆಗೆ ಆನ್ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆ ಅಷ್ಟೊತ್ತಿಗೆ ಒಂದೂವರೆ ಇಲ್ಲ ಎರಡು ಸಾವಿರ ಆಗಿರ್ಬೇಕು ನಂದು, ಆಗಿರುತ್ತೆ. ಮಾಡಲೇಬೇಕು, ಮಾಡೇ ಮಾಡ್ತೀನಿ. ಅದನ್ನೇ ನಿಮಗೂ ಹೇಳ್ತಾ ಇದ್ದೀನಿ. ನಾನು ಹೇಳಿರೋ ಟಿಪ್ಸ್ನ ಫಾಲೋ ಮಾಡಿ, ನೀವೇ ನೋಡಿ ಅರ್ನಿಂಗ್ಸ್ ಆಗುತ್ತೋ ಇಲ್ಲ ಅಂತ. ಏಕೆಂದರೆ ತುಂಬ ಜನಕ್ಕೆ ನಾನು ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ, ಯೂಸ್ ಆಗೈತೆ, ಅವರು ಅದೇ ಥರ ಡ್ಯೂಟಿ ಮಾಡ್ತಾಯಿದ್ದಾರೆ. ಇನ್ನೂ ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮು ಪೇಜಲ್ಲಿ ನನ್ನ ಫಾಲೋ ಮಾಡಿ, ಮೆಸೇಜ್ ಮಾಡಿ, ಏನೇ ಡೌಟ್ ಇದ್ದರೂ ತಿಳಿಸ್ಕೊಡ್ತೀನಿ. ಆದರೆ ತುಂಬ ಜನ ಊಬರ್ I ಡಿನ ಬ್ಲಾಕ್ ಮಾಡ್ಕೊಂಡಿದ್ದೀರಾ, ಓಲಾ I ಡಿನ ಬ್ಲಾಕ್ ಮಾಡ್ಕೊಂಡಿದ್ದೀರಾ. ಏನಕ್ಕಂದರೆ ಕಸ್ಟಮರ್ಗಳ ಹತ್ರ ಕಿರಿಕ್ ಮಾಡಿಕೊಂಡು, ಕಿರಿಕ್ ಅಂದರೆ ಅವ್ರು ಎ ಸಿ ಆನ್ ಮಾಡಂದ್ರು ಮಾಡಲ್ಲ ಅಂತೀರ, ಮಿನಿಗೆಲ್ಲ ಮಾಡಲ್ಲ, ಸಡನ್ನು ಪ್ರೀಮಿಯರಿಗೆ ಮಾತ್ರ ಅಂತ. ಅದೇ ನಾವು ಮಾಡೋ ತಪ್ಪು. ಯಾಕಂದರೆ ನಾವು ದುಡಿಮೆ ಮಾಡೋದಕ್ಕೆ ಬಂದಿದ್ದೀವಿ. ದುಡಿಮೆ ಮಾಡಬೇಕು ಅಂತಂದರೆ ಕಸ್ಟಮರ್ಗಳ ಹತ್ರ ನಾವು ಚೆನ್ನಾಗಿರಲೇಬೇಕು. ಇಲ್ಲ ಅಂದರೆ ಡ್ಯೂಟಿಗಳು ಮಾಡೋಕ್ಕಾಗಲ್ಲ. ಅವ್ರೇನಾದರೂ ಒಂದು ಕಂಪ್ಲೇಂಟ್ ರೇಸ್ ಮಾಡಿದ್ರೆ I D block ಆಗುತ್ತೆ, ಮತ್ತೆ ಓಪನ್ ಆಗೋದು ಅದು ಯಾವಾಗೋ, ಅದು ನಿಮಗೂ ಗೊತ್ತು. ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಊರು ಬಿಟ್ಟು ಊರಿಗೆ ಬಂದಿದ್ದೀವಿ, ದುಡಿಮೆ ಮಾಡಬೇಕು ಅಂದರೆ ಎಲ್ಲನೂ ಸಹಿಸ್ಕೊಂಡು ಹೋಗ್ಬೇಕು. ಹಂಗಂತ ಅವ್ರು ಬೈದರು ಹೊಡೆದ್ರು ಅವನ್ನೆಲ್ಲ ಆ ಥರ ಯಾರೂ ಮಾಡಲ್ಲ ಕಸ್ಟಮರ್ಗಳು. ಯಾರೋ ಒಬ್ಬರು ಇಬ್ಬರು ಸ್ವಲ್ಪ ಕಿರಿಕ್ ಮಾಡ್ತಾರೆ ಜಾಸ್ತಿ. ನನಗೆ ಬಂದಿರೋ ಕಸ್ಟಮರ್ಗಳಲ್ಲಿ ಯಾರೂ ಆ ಥರ ಸಿಕ್ಕಿಲ್ಲ. ಎ ಸಿ ಆನ್ ಮಾಡಂದ್ರೆ ಸರಿ ಸರ್ ಆನ್ ಮಾಡ್ತೀನಿ, ಆನ್ ಮಾಡಿ ಇಳಿಯೋವಾಗ ಸರ್ ರೇಟಿಂಗ್ ಅಂದರೆ ಖುಷಿಯಿಂದ ಅವರೇ ರೇಟಿಂಗ್ ಕೊಟ್ಟು ಹೋಗ್ತಾರೆ. ಇದನ್ನು ಫಾಲೋ ಮಾಡಿ, ಅರ್ನಿಂಗ್ಸ್ ಚೆನ್ನಾಗಿ ಆಗೇ ಆಗುತ್ತೆ. ಯಾಕೆಂದರೆ ಈ ವಾರ ಲಾಸ್ಟಲ್ಲಿ ಹಾಕ್ತೀನಿ ನಾನು, ಈ ವಾರದಲ್ಲಿ ಎಷ್ಟು ಮಾಡಿದ್ದೀನಿ, ಡೈಲಿ ಎಷ್ಟೆಷ್ಟು ಮಾಡಿದ್ದೀನಿ ಡ್ಯೂಟಿ, ಎಷ್ಟು ಅವರ್ಗೆ ಅಂತಂದು ನೀವೇ ನೋಡಿ. ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ, ಇದೇ ಥರ ವೀಡಿಯೋಗಳು ಮಾಡ್ತಾಯಿರ್ತೀನಿ.
ಡೈಲಿ ವೀಡಿಯೋ ಮಾಡಿ ಹಾಕೋಕ್ಕಾಗ್ತಾಯಿಲ್ಲ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಫೋನ್ ಇಲ್ಲದೆ ಇರೋ ಕಾರಣ. ಅದಕ್ಕೆ ಒಂದು ವೀಕ್ದು ಸೇರಿಸ್ಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಅರ್ನಿಂಗ್ಸ್ ಆಗಬೇಕು ಅಂತಂದರೆ ನಾನು ಹೇಳಿರೋ ಟಿಪ್ಸ್ ಎಲ್ಲ ಫಾಲೋ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ. ನೋಡ್ತಾ ಇರ್ಬೋದು, ಒಂದು ವಾರಕ್ಕೆ ಇಷ್ಟ ಆಗೈತೆ. ಇದು ಒಂದೊಂದು ದಿನದ್ದು ನೋಡಿ. ಮತ್ತೆ ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ಕೊಂಡು ಮತ್ತೆ ಆಮೇಲೆ ಬ್ಯಾಡ್ ಕಮೆಂಟ್ ಹಾಕಬೇಡಿ. ನಿಮ್ಮ ಎದುರುಗಡೆನೇ ತೋರಿಸ್ತಾ ಇದ್ದೀನಿ ಎಷ್ಟಾಗಿದೆ ಏನು ಅಂತ. ಇದು ಒಂದು ವಾರದ್ದು. ನಾನು ಕರೆಕ್ಟಾಗಿ ಡ್ಯೂಟಿ ಮಾಡಿಲ್ಲ, ಇನ್ನೂ ಕರೆಕ್ಟಾಗಿ ಮಾಡಿದರೆ ಇನ್ನೂ ಜಾಸ್ತಿ ಆಗೋದು. ಅರವತ್ತೊಂಬತ್ತು ಟಿಪ್ಸು, ಎಂಬತ್ತೆರಡು ಅವರ್ ಡ್ಯೂಟಿ ಮಾಡಿದ್ದೀನಿ. ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ.